ಚಂಚಲನೆ
ನಾನೇ ಹುಟ್ಟಿ ಬೆಳೆದ ಮನೆಯಿಂದ ಇಲ್ಲದ ಅಪವಾದ ಹೊತ್ಕೊಂಡು ಮನೆ ಬಿಡೋ ಪರಿಸ್ಥಿತಿ ಬಂತು. ಈ ಜಗತ್ತಲ್ಲಿ ನನ್ನ ಯಾರು ನಂಬದೇ ಇದ್ರೂ ಪರವಾಗಿಲ್ಲ, ನನ್ನ ತಂದೆ ನಿನ್ನ ಮೇಲೆ ನಂಬಿಕೆ ಇದೆ ಕಣೋ ಅಂತ ಒಂದೇ ಒಂದು ಮಾತು ಹೇಳಿದ್ರು ನನಗೆ ಸಾಕಾಗಿ. ಏನ್ ಮಾಡೋದು, ನನ್ನ ಹಣೆ ಬರನೇ ಚೆನ್ನಾಗಿಲ್ಲ ಅನ್ಸುತ್ತೆ. ಯಾರಿಗೋಸ್ಕರ ಬದುಕಬೇಕು? ತಂದೆ ಬೇಡವಾದೆ, ತಾಯಿ ಬೇಡವಾದೆ, ಇರೋ ಮನೆಗೆ ಬಾರ್ವಾದೆ. ನನ್ನಂಥ ಪಾಪಿ ಬದುಕಿರೋದಕ್ಕಿಂತ ಸಾಯೋದೇ ಸರಿ ಅನ್ಸುತ್ತೆ, ಸಾಯೋದೇ ಸರಿ. ಅಮ್ಮ, ನಿನಗೆ ಹೇಳ್ದೆ ನಿನ್ನನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಅಮ್ಮ. ದಯವಿಟ್ಟು ನನ್ನ ಮೇಲೆ ಬೇಸರ ಮಾಡ್ಕೋಬೇಡ. ಏ ನಿನ್ನ ಮಗನ ಕ್ಷಮಿಸ್ಬಿಡಮ್ಮ. ನಾನು ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು.
ರೀ ಮಿಸ್ಟರ್, ಏನ್ ಮಾಡ್ತಾ ಇದ್ದೀರಾ ನೀವು?
ಏನಿಲ್ವಲ್ಲ, ಏನಿಲ್ಲ.
ನಾನೇ ವಿಷ ಕುಡಿತಿರೋದನ್ನ ನೋಡ್ತಾ ಇದ್ದೀನಿ. ಏನಾಗಿದೆ ನಿಮ್ಗೆ? ಈ ಮುಖ ನೋಡಿದ್ರೆ ಒಳ್ಳೆಯವ್ರ ತರ ಕಾಣುತ್ತಾ ಇದ್ದೀರಾ, ಅಂತದ್ರಲ್ಲಿ ವಿಷ ಕುಡಿಯೋ ಪ್ರಸಂಗ ಆದ್ರೂ ಏನ್ರಿ ಬಂದಿದೆ ನಿಮ್ಗೆ?
ಬರಬಾರದಿರೋ ಪ್ರಸಂಗ ಬಂದಿರೋದಕ್ಕೆ ಅಲ್ವಾ ಮೇಡಮ್ ನಾನು ವಿಷ ಕುಡಿತಾ ಇರೋದು. ಮನೆಯವ್ರಿಗೆಲ್ಲ ಬೇಡವಾದ್ಮೇಲೆ ನಾನು ಯಾರಿಗೋಸ್ಕರ ಯಾತಕ್ಕೋಸ್ಕರ ಬದುಕಿರ್ಬೇಕು ಹೇಳಿ?
ನೋಡಿ
ಅದಕ್ಕೋಸ್ಕರನೇ ಸಾಯೋ ತೀರ್ಮಾನ ಮಾಡಿದ್ದೀನಿ.
ನೋಡಿ, ನಿಮ್ ಕಲ್ಪನೆ ತುಂಬಾನೇ ಕೆಟ್ಟದು. ನೀವು ಯೋಚನೆ ಮಾಡ್ತಿರೋದು ಕೂಡ ತಪ್ಪು ಕಲ್ಪನೆ. ನೋಡಿ, ಈ ಕಷ್ಟ ಸುಖ ಅನ್ನೋದು ಮನುಷ್ಯ ಬರದೆ ಬೇರೆ ಇನ್ಯಾರಿಗೆ ಬರುತ್ತೆ? ನಿಮ್ಮ ನೋಡಿದ್ರೆ ಒಳ್ಳೆ ಎಜುಕೇಟೆಡ್ ಪರ್ಸನ್ ತರ ಕಾಣ್ತಾ ಇದ್ದೀರಾ. ಅಂಥದ್ರಲ್ಲಿ ಮನೆಯಲ್ಲಿ ಏನೋ ಒಂದು ಜಗಳ ಆಗಿರೋದಕ್ಕೆ ಅಥವಾ ಏನೋ ಒಂದು ಕಾರಣಾಂತರದಿಂದ ಈ ರೀತಿ ಮಾಡ್ಕೊಂಡಿರ್ಬೋದು. ನೀವು ಮಾಡ್ತಿರೋದು ತಪ್ಪು. ನೋಡಿ, ನಾನೇನೋ ನಿಮ್ಮನ್ನ ರಕ್ಷಣೆ ಮಾಡಿದ್ದೀನಿ, ಇನ್ನಾದ್ರೂ ಜೀವನ ಉಳಿಸ್ಕೊಳ್ಳಿ. ಅಂದ ಹಾಗೆ ಏನಾಯ್ತು ಅಂತ ಕೇಳ್ಬೋದಾ? ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ ನೀವು? ಏನಾದರೂ ತೊಂದರೆ ಇದೆಯಾ? ಈ ರೀತಿ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸರಿ, ನನ್ನ ಜೊತೆ ಏನಾದರೂ ಬೆಂಗಳೂರಿಗೆ ಏನಾದರೂ ಬರ್ತೀರಾ? ನನ್ನ ಕಾರ್ ಇಲ್ಲೇ ಪಕ್ಕದಲ್ಲಿ ಕೆಟ್ಟು ಹೋಗ್ಬಿಟ್ಟಿದೆ, ಹಾಗೇನೆ ಸರಿ ಮಾಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಬಂದರೆ ನೀವು ನೋಡಿದರೆ ಈ ರೀತಿ ಮಾಡ್ತಾ ಇದ್ದೀರಲ್ಲ.
ಅಲ್ಲ, ಯಾರು ಮೇಡಮ್ ನೀವು? ಅಲ್ಲ, ನೀವು ಯಾರೋ ಏನು, ಆದರೆ ಎಂಥ ಸಮಯದಲ್ಲಿ ಬಂದು ನನ್ನ ಪ್ರಾಣ ಉಳಿಸ್ತಾ ಇದ್ದೀರಾ? ಆ ನಿಜ, ನೀವು ಹೇಳ್ತಾ ಇರೋದು ನಿಜ. ಎಂಥ ಕಷ್ಟ ಬಂದರೂ ಧೈರ್ಯವಾಗಿ ಅದನ್ನು ಎದುರಿಸ್ಬೇಕು. ಅದನ್ನು ಬಿಟ್ಟು ಇವತ್ತು ನಾನು ಸಾಯ್ಬೋದು, ಆದರೆ ಅಲ್ಲಿ ನಮ್ಮಮ್ಮ ನನ್ನ ಮಗನ ಪ್ರಾಣ ಹೋಯ್ತಲ್ಲ ಅಂತ ಇಡೀ ಜೀವಮಾನ ಪರ್ಯಂತ ಕೊರಗಿ ಕೊರಗಿ ಪ್ರಾಣ ಬಿಡ್ತಾಳೆ. ಆ ಎತ್ತ ತಂದೆ ತಾಯಿಗಳ ಕರಳಿಗೆ ನಾನು ನೋವು ನೀಡಬೇಕಾಗುತ್ತೆ.
ಛೇ, ಇದ್ಯಾಕೆ ನನ್ನ ತಲೆಗೆ ಹೊಳಿಲಿಲ್ಲ ಅಂತೀನಿ. ತುಂಬ thanks madam. ನೀವು ಹೇಳುದು ನಿಜ. ಶತ ಶತಕೋಟಿ ಸಮಸ್ಯೆ ಇದ್ರು ಅದಕ್ಕೆ ಅನಂತ ಅನಂತ ಕೋಟಿ ಪರಿಹಾರ ಇದ್ದೇ ಇರುತ್ತೆ. ಅದನ್ನ ನಾವು ಕಂಡುಕೋಬೇಕು. ರಾಮನಂತ ಶ್ರೀ ರಾಮಚಂದ್ರನೇ ಅಯೋಧ್ಯೆಯಲ್ಲಿ ಬಂದು ಕೊಡೋದಕ್ಕೆ ಶತ ಶತಮಾನಗಳೇ ಹೊರಳಿತು. ನಾವು ಹುಲ್ಲು ಮಾನವರು ಕಣ್ರಿ, ನಾವ್ಯಾಕೆ ಎದುರಿಸಬಾರ್ದು ಇದನ್ನೆಲ್ಲ? Thanks madam. ನೋಡಿ, ನೀವು ಕರ್ಕೊಂಡೋಗಿ ಯಾವ ಕೂಲಿ ಕೆಲಸ ಕೊಟ್ಟರು ನಾನು ಮಾಡಲ್ಲ ಅನ್ನಲ್ಲ. ಜೀವನ ಸಾಗಿಸೋದಿಕ್ಕೆ ಯಾಕ್ರಿ ನಾಚ್ಕೋಬೇಕು? ಯಾವ ಕೆಲಸ ಆದ್ರೂ ನಾಚ್ಕೋಬೇಕು. ಯಾವ ಕೆಲಸ ಕೊಟ್ಟರು ಮಾಡ್ತೀನಿ. ದಯವಿಟ್ಟು ಕರ್ಕೊಂಡೋಗಿ ಮೇಡಮ್.
ರೀ ಮಿಸ್ಟರ್, ಇಷ್ಟೊಂದು ಸಂತೋಷದಿಂದ ನಿಮ್ಮ ಜೀವನನ ಹೇಗೆ ರೂಪಿಸ್ಕೋಬೇಕು ಅಂತ ಇದೊಂದು ಕ್ಷಣದಿಂದ ನೀವು ತಿಳ್ಕೊಂಡ್ರಲ್ಲ, ನನಗಷ್ಟೇ ಸಾಕು. ನೀವು ಯಾವಾಗಲೂ ಖುಷಿಯಾಗಿರ್ಬೇಕು ಅನ್ನೋದು ನನ್ನ ಆಸೆ. ನೀವೇನು ಯೋಚನೆ ಮಾಡಬೇಡಿ. ಹಾ, ಅಂದಹಾಗೆ ಮಾತಾಡಬಾರ್ದಲ್ಲಿ ನಾನು ಯಾರು ಅನ್ನೋದನ್ನೇ ಮರ್ತು ಬಿಟ್ಟೆ.
ಅಯ್ಯೋ, ನಾನು ಯಾರಂತ ಕೇಳೋದನ್ನೇ ಮರ್ತ್ಬಿಟ್ಟೆ. ಹೇಳಿ ಮೇಡಮ್.
ಹಾ ನೋಡಿ, ನನ್ನ ಹೆಸರು ಮಧುಮತಿ ಅಂತ. ಇಲ್ಲೇ ಶೂಟಿಂಗ್ನಲ್ಲಿ ಮೇನ್ ಲೀಡ್ ಕ್ಯಾರೆಕ್ಟರ್ನಲ್ಲಿ ಹೀರೋಯಿನ್ ಆಗಿ ಪಾತ್ರ ಮಾಡ್ತಾ ಇದ್ದೀನಿ.
ಹೋ ಹೋ
ಅಂದಹಾಗೆ ಹೀಗೆ ಶೂಟಿಂಗ್ 2 ದಿನ ಮುಗೀತು. ಹಾಗೇನೆ ಅದೇ ಈ ಮಂಡ್ಯದಲ್ಲಿ ರಂಗಮಂದಿರ ಇದೆಯಲ್ಲ, ಅಲ್ಲೇ ನಾನು ಉಳ್ಕೊಂಡಿದ್ದೀನಿ 2 ದಿನ. ಹಾಗೆ ಬೆಂಗಳೂರಿಗೆ ಒಂಟಿಯಾಗಿ ಹೋಗೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ನನ್ನ ಕಾರ್ ಬೇರೆ ಸಿಕ್ಕಾಕೋಬಿಡ್ತು. ಅದಕ್ಕೆ ನಿಮ್ಮ ಸಹಾಯನ ಕೇಳೋಣ ಅಂತ ಬಂದೆ. ಅಷ್ಟರಲ್ಲಿ ನೀವು ನೋಡಿದ್ರೆ ಈ ರಾದಂತಗಳಾಗೋಯ್ತು. ಹಾ, ಅದಿರ್ಲಿ ಬಿಡಿ. ಅಂದ ಹಾಗೆ ನೀವು ನನ್ನ ಜೊತೆ ಬೆಂಗಳೂರಿಗೆ ಬರೋದಕ್ಕೆ ಒಪ್ಪಿಗೆ ಇದೆ ತಾನೆ?
ನಿಮ್ಮ ಕಾರ್ ಕೆಟ್ಟೋಗಿರೋದೇ ನನ್ನ ಪ್ರಾಣ ಉಳಿಸೋದಕ್ಕೆ ಅಲ್ವಾ ಮೇಡಮ್?
ಹೌದೌದು.
ನಡೀರಿ.
ಅಂದ ಹಾಗೆ ಶೂಟಿಂಗ್ನಲ್ಲಿ ನಿಮಗೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಡ್ತೀನಿ. ಅದರಲ್ಲೇ ನೀವು ಕೆಲಸ ಮಾಡಿಕೊಂಡು ನಿಮ್ಮ ಜೀವನನ ಸಂಪೂರ್ಣವಾಗಿ ರೂಪಿಸ್ಕೋಬೋದು ಇದರಲ್ಲಿ.
ಅಯ್ಯೋ ಮೇಡಮ್, ಕ್ಯಾರೆಕ್ಟ್ರು ಪಾತ್ರ ಎಲ್ಲ ನನಗೆ ಬರೋದಿಲ್ಲ ಮೇಡಮ್. ನನ್ಗೆ ಅದು ಯಾವುದೋ ಅಭ್ಯಾಸ ಇಲ್ಲ.
ಹಾಗಿದ್ರೆ ಛೇ, ಯಾಕೆ ಹಾಗೆ ಹೇಳ್ತೀರಾ? ಹಾಗಿದ್ರೆ ಡೈರೆಕ್ಟ್ರು ಅಥವಾ ಬೇರೆ ಏನಾದರೂ ಮಾಡ್ಬೋದಲ್ವಾ?
ಓಹ್, ಆಗ್ಬೋದು ಮೇಡಮ್.
ಸರಿ, ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ಹೋಗೋಣ ಜೊತೆನಲ್ಲಿ. ಬನ್ನಿ.
Thank you madam.